ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನ್ ಪೇಮೆಂಟು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಆನ್ಲೈನಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಲಿ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೀವು ಯಾವುದಕ್ಕೆ ಸಹ ಬುಕ್ ಮಾಡ್ಕೊಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಇದೆ. ಇದು ಬಂದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ. ಇದು ಗೇರು ಪಾಲಿಶ್ ಸೆಟ್ಟು ಅಂತ ಹೇಳ್ತಾರೆ. ಇದು ಎರಡು ನೋಡಿ ತುಂಬಾ ಚೆನ್ನಾಗಿದೆ ಎರಡೂ. ಇದು 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ನೋಡಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಈ ಥರ ಸೆಟ್ಟು ನೋಡಿ, ಲಾಂಗ್ ಸೆಟ್ಟು, ನಕ್ಲೆಸ್ ಎರಡು ಸಹ ಇದೆ ನೋಡಿ. ಇದೆಲ್ಲ ಬಂದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ, ತುಂಬಾ ಚೆನ್ನಾಗಿದೆ. ಇದು ಲಾಂಗ್ ಸೆಟ್ಟು ಸಹ ಇದೆ, ಇದು ನಕ್ಲೆಸ್ಸು ಸಹ ಇದೆ ನೋಡಿ. ಇದು ಎರಡು ಸೆಟ್ಟನ್ನು ಸಹ ಬರುತ್ತೆ ಇದು. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದೆರಡೂ ಇದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಇದು ಪಂಚಲೋಹ ಮಾಂಗಲ್ಯ ಚೈನು, ಇದು ರೂಪ್ ಚೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಪಂಚಲೋಹ 2 ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೆ ನೋಡಿ. ಇದು 30 ಇಂಚಸ್ ಬರುತ್ತೆ, 26 ಬರುತ್ತೆ. ನೀವು ಯಾವುದಕ್ಕೆ ಸಹ ಬುಕ್ ಮಾಡ್ಕೊಬೋದು ನೋಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ಎರಡೆಳೆ ಇದೆ, ತುಂಬಾ ಚೆನ್ನಾಗಿದೆ. ಇದು ಗೋಲ್ಡಲ್ಲಿ ಇದು ಬಂದಂಗೆ ಬಂದಿರೋದು ಇದು ನೋಡಿ. ಹಿಂದೆಗಡೆ ಈ ಥರ ಬಂದಿದೆ ನೋಡಿ. ಇದೆಲ್ಲ ಬಂದು ಗೋಲ್ಡ್ ಫಿನಿಶಿಂಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇದು ಲೆಂತ್ ಬಂದು 30 ಇಂಚಸ್ ಲೆಂತ್ ಬರುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಇದು ಮಣಿ ಬಂದು ಸಿಲಿಂಡರ್ ಡಿಸೈನು. ಇದು ಮುಷ್ಟಿ ಚೈನ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬಾ ಚೆನ್ನಾಗಿದೆ ಇದು ನೋಡಿ.
ಇದು ಲೆಂತ್ ಬಂದು 30 ಇಂಚಸ್ ಇದೆ. 1 ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೆ. ನೋಡಿ, ಹಿಂದೆಗಡೆನೂ ಅಷ್ಟೇ ಸೇಮ್ಗೆ ಗೋಲ್ಡ್ ಫಿನಿಶಿಂಗ್ದು ಡಿಸೈನ್ ಬಂದಂಗೆ ಫುಲ್ಲು ಡಿಸೈನ್ ಬಂದಿರೋದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.